ಗೌರ್ಮೆಂಟ್ ಬರ್ತಾರೋ ಏನು ಇಲ್ಲ ಅನ್ನೋದು ಅವರು ಇನ್ನೊರಿಗೆ ನಮ್ಗೆ ತಿಳಿಸಲ್ಲ. ರೈತ ಸಂಘ ತಿಳಿಸ್ಬೇಕು. ಅವ್ರು ದಿವಸ ಏನ್ ರಿಪೋರ್ಟ್ ಹೋಗೈತಿಲ್ಲ ಅದನ್ನ ತಿಳಿಸ್ಬೇಕ. ಏನೇನ್ ಆಗಿತ್ತು ಅನ್ನೋದು DC ಅವ್ರ ಮುಖಾಂತರ ಅಲ್ಲಿ ಮ್ಯಾಗ ಕಳಿಸ್ಬೇಕ. ಯಾವ್ದು ಏನು ಆ ದಾದ ಇಲ್ಲ. ಈಗ ಅಧಿಕಾರಿಗಳಿಗೆ ದಾದಿಲ್ಲ, MLAಗಳಿಗೆ ದಾದಿಲ್ಲ, ಫ್ಯಾಕ್ಟ್ರಿ ಮಂದಿಗೆ ದಾದಿಲ್ಲ, ರೈತರು ಏನಿಲ್ಲ ಸತ್ ಹೆಣ ಅಂತ ಮಾಡಿದಾರೆ. ತುಡು ಸುಳ್ಳು ಬರ್ತೀರಿಯಾ? ರೈತರು ಏನು ತಿಳ್ಕೊಂಡಿರಿ? ಅನ್ನ ಹಾಕುವ ಅನ್ನ ದೇವ್ರೇವ. ಅವನ ನೀವು ಬಿಟ್ಟು ಮರಿಗೇರಿ ಬಂದು ನಿಮ್ಗೆ ಅರ್ಧ ನೀರು ಹೊಡಿತೇವೆ ಸೋಯಿ ಮಕ್ಕಳ ಒಂದು ಹೋದ್ ನಿಮಗೆ. ಇದು ನೋಡ್ಕೊಳ್ಬೇಕಾದ್ರೆ ನೋಡ್ರಿ ನೀವು, ನಮ್ಮ ಪಾಪ ಬಹಳ ಕೆಟ್ಟೈತಿ. ಹಗಲಿ ರಾತ್ರಿ ನೀರು ಹಾಕಿ ಕರೆಂಟ್ ಹೊಡಿಸ್ಕೊಂಡು ಸತ್ತ ಹೊಲ್ದಾಗ ಗಾಡಿ ಹೋಗಿ ಉಳಿಸ್ಕೊಂಡ ಮೆಟ್ಗಾಡಿ ಬಿಚ್ಕೊಂತ ಬಂದ. ಏನಪ್ಪಾ ಅಂತಂದ್ರೆ ರೈತರಿಗೆ ಅಡ್ಡಾಡ ಕಷ್ಟಿಲ್ಲ. ಈಗ ಹೆಬ್ಬಾಳಕರ್ ಬಾಯಿ ಒಂದ್ 3 ಫ್ಯಾಕ್ಟ್ರಿ 2 ಫ್ಯಾಕ್ಟ್ರಿ ಅವ್ರು ಬರ್ದ್ರೆ ಅವ್ನ ಮಗನಾರ ಕಳಿಸ್ಬೇಕು, ಅವ್ರ ತಮ್ಮನಾರ ಕಳಿಸ್ಬೇಕಿಲ್ಲಿ. ನಾವ್ರು ಅಲ್ಲಿ ಗುರುವಾಪುರಕ್ಕೆ ಹೋಗ್ತಾ ಇರಲಿಲ್ಲ, ಇಲ್ಲಿ ಬರಕ್ತಾ ಇರಲಿಲ್ಲ. ಏನಾಗೈತಿ ವಯೋವತ್ತಾಯಿ ನಿನಗ ಕೇಳ ಒಂದಿಟ. ನಿಮಗೆ ಎಲ್ಲ ಫ್ಯಾಕ್ಟ್ರಿಗಳು ಮಾಡ್ಕೊಂತ ನೀವು ಶ್ರೀಮಂತರ ಹೊಂಟಿದ್ದೀರಿ. ರೈತರಿಗೆ ಒಂದು ತುತ್ತು ಅನ್ನ ಕೊಡೋದ್ ಕೇಳಕ್ತಿದ್ದಾರೆ, ಭಿಕ್ಷಾ ಕೇಳತ್ತಿಲ್ಲ ನಿಮಗ. ಜಾರಕಿಹೊಳಿ ಸಾಹೇಬ್ರ, ಯಾವ ಒಬ್ಬರ ಅಣ್ಣ ಎಲ್ಲಾರು ಹೋಗಿದ್ರಿ ಯಾರು ಫಂಕ್ಷನ್ಗೆ ನೀವು? ಆ ಬ್ಯಾಂಕ್ ಯಾವ್ದಾರು ಹೊಡಿಬೇಕು, ಈ ಬ್ಯಾಂಕ್ ಹೋಗ್ಬೇಕು, ಎಲ್ಲಾರು ನಿಮ್ಮವ್ರ ತುರ್ಕುದ ನೋಡಕ್ ಬಲ ಅವ್ರ ಗದ್ದೆ ನೋಡ್ರಿ ನೀವು ಹೇಳ್ತಾರ. ನಮ್ಮ ತಾಲೂಕದಾಗ DCC ಬ್ಯಾಂಕಿಗೆ ಇಬ್ಬರು ನಿಂತಿರ್ತೀರ, ನಾವು ಲಿಂಗಾಯತರ ಪರವಾಗಿ. ಪಾಟೀಲ್ಗೂ ಟಿಕೆಟ್ ಕೊಟ್ರೆ, ದೊಡ್ಡಗೌಡರಿಗೆ ಟಿಕೆಟ್ ಕೊಟ್ರೆ ಇಲ್ಲೇ ಹೊರಡ್ಕೊಂತ ಹೋಗುದ. ಕಿತ್ತೂರು ಭಾಗಕ್ಕೆ ನೋಡ್ರಿ, ಇವತ್ತ ದೊಡ್ಡ ನಾಮದವ್ರಿಗೆ ಕೊಟ್ರು, ಅವ್ರು ಬಾಬಾ ಸಾಹೇಬ್ರ ತಮಗೂ ಕೊಟ್ರ. ಅವ್ರ ಪಾಲಿಸಿ ಹಂಗ ತೋರ್ರಿ, ನಮ್ಮನ್ನ ಹಾಳು ಹೊತ್ತ ಪಾಲಿಸಿ ಹಂಗ ತೋರ ಅದನ್ನ ತಿಳ್ಕೊಂಡು ನೀವು ಹೊರ ಮಾಡಿ ಇವತ್ತು ಫೋಟೋ ಹಾಕ್ಬೇಕಂತ ಹೇಳ್ತಾನೆ. ಇವತ್ತು ಹೆಬ್ಬಾಳ್ಕರ್ ಬಾಯಿ ಅವರಿಗೆ ಅವ್ರಿಗೆ ಹಿಂಗಿತ್ತ ಈ ಒಳಗ್ ಹೊಕ್ಕ ಅಧಿಕಾರ ಬರೋಣ ಅಂತಲೇ ರೊಕ್ಕ ಬರ ತೋರ, ಅದಕ್ಕೆ ಒಳಗ್ ಹೊಕ್ಕ ಎಲ್ಲಾರು ಒಂದಾದ್ರಿ ಇವತ್ತ ನಮ್ಮ ರೈತರನ್ನ ಬಗ್ ಬಿಡಕ್. ಅದಕ್ಕೆ ನಾವು ಅವ್ರನ್ನ ಬಗ್ಗ ಬೆಳಿಬೇಕಾಗಿತ್ತು. ಇವತ್ತ ನಾವೆಲ್ಲರೂ ಒಕ್ಕಟ್ಟಾಗಿ ಬಸವಣ್ಣನ ಸಾಕ್ಷಿ ಮಾಡಿ ಹೇಳ್ತಾರೆ, ಬಸವಣ್ಣವ್ರು ಸಾಕ್ಷಿ ಮಾಡಿ ಹೇಳ್ತಾರೆ, ನಾವು ಒಕ್ಕಟ್ಟಾಗಲಿ ಯಾರಾಗುದಿಲ್ಲ. ನಾಲ್ಕು ಇವತ್ತು ಲೂಟಿ ಮಾಡ್ತೇವೆ. ಇವತ್ತ ಗೌರ್ಮೆಂಟ್ ಉಳಿಸೇ ಬಿಡೋಣ. ಇದು ಒಬ್ಬ ಯಾರು ಬಂದಾರು ಕಾಲ್ಮರ್ಲಿ ಹೋಗಿದ್ರ ನಾಚಿ ಬರ್ತೈತಿ. ಸಕ್ಕರೆ ಮಿನಿಸ್ಟರ್ ನೀನ್ ಕಾಲ್ಮರ್ಲಿ ಹೋಗಿದ್ರ.
ಕಳೆದ 5 ದಿನಗಳಿಂದ ಚೆನ್ನಮ್ಮ ವೃತ್ತ ಬೈಲಹೊಂಗಲದಲ್ಲಿ ತಾವೆಲ್ಲ ಅತಿ ಶಾಂತಿಯುತವಾಗಿ ಕಬ್ಬು ಬೆಳೆಗಾರರ ರೈತರ ವತಿಯಿಂದ ಏನು ಆಯಾ ರೈತ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗಾಗಲೇ ಇದು ರಾಜ್ಯಾದ್ಯಂತ ಇದೆ. ನಮ್ಕಿಂತ ಜಾಸ್ತಿ ಅಪ್ಡೇಟ್ ನಿಮ್ಗ ಅದಾವ.
ನಾನು ಫಸ್ಟ್ ಡೇನೇ ಬಂದಿದ್ದೆ ಇಲ್ಲಿ, ಇಡೀ ಸರ್ಕಲ್ ಎಲ್ಲ ಬಂದ್ ಮಾಡ್ಕೊಂಡು ಕೂತಿದ್ರಿ. ದಿನ ನೋಡ್ತೀವಿ ಎಲ್ಲ, ಪ್ರತಿದಿನ ಗುರ್ಲಾಪುರ ಕ್ರಾಸ್ ಅಲ್ಲಿ ಏನ್ ನಡೀತಿದೆ, ಯಾರು ಬಂದು ಹೋಗ್ತಿದಾರೆ, ಏನ್ ಮಾಹಿತಿ ಇದೆ, ರಾಜ್ಯ ಮಟ್ಟದಲ್ಲಿ ಏನ್ ಚರ್ಚೆ ಆಗ್ತಿದೆ, ರೈತ ಸಂಘದ ಮುಖಂಡರ ಜೊತೆ ಏನ್ ಚರ್ಚೆ ಆಗ್ತಿದೆ, ನೀವು ನೋಡ್ತಿದ್ದೀರಿ, ನಾವು ನೋಡ್ತಿದ್ವಿ. ಈಗ ಒಂದ್ ಹಂತದಲ್ಲಿ ಗುರ್ಲಾಪುರದಲ್ಲಿ ನಡೆಯುವಂತ ಪ್ರತಿಭಟನೆ ನಾವು ಆಯಾ ತಾಲೂಕು ವ್ಯಾಪ್ತಿಯಲ್ಲಿ ಮತ್ತು ಜಿಲ್ಲಾ ವ್ಯಾಪ್ತಿಯಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸದ್ದಾಗಿದೆ. ಒಟ್ಟಾರೆಯಾಗಿ ಏನು 3500 ಬೆಂಬಲ ಬೆಲೆ ಬೇಕನ್ನೊಂದು ಹಠ ಏನ್ ಹಿಡ್ಕೊಂಡು ಕೂತಿದಾರ, ಅದ ನಿರ್ಧಾರ ಆಗುತ್ತಾನ ತಾವು ಎದ್ದೇಳಲ್ಲ ಅನ್ನೋದು ಒಂದು ತಮ್ಮ ಬೇಡಿಕೆ ಐತಿ. ಅದ್ರ ಪರ್ಯಾಯವಾಗಿ ಇವತ್ತು ನಿನ್ನೆ ಸಕ್ಕರೆ ಸಚಿವರು ಗುರ್ಲಾಪುರ ಕ್ರಾಸ್ಗೆ ಬಂದಿದ್ದರು. ಅವರಲ್ಲಿ ಏನು ಘೋಷಣೆ ಮಾಡ್ಲಿಲ್ಲ, ಬಟ್ ಅವರಲ್ಲಿ 2 ದಿನ ಸಮಯಾವಕಾಶ ಕೇಳಿದ್ರು. ಅಥವಾ ನಿನ್ನೆ ಅವ್ರ ಸಮಾವೇಶ ಕೇಳಿದ್ದಿಲ್ಲ ಅಂದ್ರೆ ಇವತ್ತೆಲ್ಲ ನೀವು ನ್ಯಾಷನಲ್ ಹೈವೇ ಮೇಲೆ ಇರ್ತಿದ್ರು. ನಿಮ್ ಎಲ್ಲಾ ಬೆಳವಣಿಗೆಗಳು, ನಾವು ಅಧಿಕಾರಿಗಳು, ನಾವು ತಾಲೂಕಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗ್ಲಿ, ಏನಪ್ಪಾ ಅಂತಂದ್ರೆ ಸರ್ಕಾರ ಮಟ್ಟದಲ್ಲಿ ಏನೇ ಡಿಸಿಷನ್ ಆಗುತ್ತ ಅದನ್ನ ನಿಮ್ಗೆ ನಾವು ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ. ಬಟ್ ನಾನ್ ಡಿಸಿಷನ್ ತಗೊಳಕ್ಕಾಗಲ್ಲ. ಸೊ ಹಂಗಾಗಿ ನಾನು ನಿಮ್ಗೆ ದಿನ ಬಂದಿಲ್ಲಿ ಏನು ಹೇಳುವಂತ ಪರಿಸ್ಥಿತಿ ಇರುದಿಲ್ಲ. ಅದ್ರ ಸಲುವಾಗಿ ತಾವು ಎಲ್ಲ ಜಾಗೃತರಿದ್ದೀರಿ. ಸಾಕಷ್ಟು ನಮ್ಗಿಂತ ಮಾಹಿತಿ ನಿಮ್ಗೂ ಐತಿ. ನೀವೆಲ್ಲ ಬೇರೆ ಬೇರೆ ಮುಖಂಡರಿಗೆಲ್ಲ ಫೋನ್ ಹಚ್ಚಿ ಕೇಳ್ತಿರ್ತೀರಿ, ಇದರ ರೂಪುರೇಷೆಗಳನ್ನ ತಯಾರು ಮಾಡ್ತಿರ್ತೀರಿ. ಯಾರು ಯಾರ ಮೇಲೆ ಡಿಪೆಂಡ್ ಇರಲ್ಲ. ಸೊ ಹಾಗಾಗಿ ಶಾಂತಿಯುತವಾಗಿ ಏನ್ ನಡೀತಿದೆ. ಇವತ್ತ ಈಗಾಗ್ಲೇ 11 ಗಂಟೆಗೆ ಫ್ಯಾಕ್ಟರಿ ಮಾಲೀಕರ ಜೊತೆ ಮೋಸ್ಟ್ಲಿ ಬೆಂಗಳೂರಲ್ಲಿ ಸಭೆ ಜರುಗ್ತಾ ಇದೆ ಅನ್ಕೊಂತೀನಿ. ತದನಂತರ 1 ಗಂಟೆಗೆ ರೈತ ಮುಖಂಡರ ಜೊತೆ ಮೀಟಿಂಗ್ ಐತೆ ಅಂತ ತಿಳಿಸಿದ್ದಾರೆ. ನಿನ್ನೆ ಸಕ್ಕರೆ ಸಚಿವರು ಏನೊಂದು ಕಾಲಾವಕಾಶ ಕೇಳಿದ್ದಾರೆ. ಸ್ವಯಂ ರೀತಿಯಲ್ಲಿ ನಮ್ಮೆಲ್ಲಾ ರೈತ ಸಂಘದ ಮುಖಂಡರಾಗ್ಲಿ ರೈತರಾಗ್ಲಿ ಬಹಳ ಪೇಷನ್ಸ್ಫುಲಿ ಹೂ ಅಂದ್ ಯಾವ್ದು ಕಾನೂನು ಕೈಗೆ ತಗೊಳ್ಕೊಳ್ಳಾರ್ದ ತಾವೆಲ್ಲ ಸಹಕಾರ ಮಾಡ್ತಿದ್ದೀರಿ. ಸರ್ಕಾರನೂ ಇದ್ರ ಬಗ್ಗೆ ಚಿಂತೆ ಮಾಡ್ತಿಲ್ಲ ಅಂತಲ್ಲ, ಮಾಡ್ತಿದ್ದಾರೆ. ನಿನ್ನೆ ತಮ್ಮ ಮುಖಂಡರು ಹೇಳಿದಾರೆ, ಅಲ್ಲಿ ಫೈನಾನ್ಸ್ ಮ್ಯಾಟರ್ ಇರೋದ್ರಿಂದ ಒಂದ್ ಸ್ವಲ್ಪ ಅವ್ರಿಗೆ ಕಾಲಾವಕಾಶ ಕೊಡೋಣ, ಅವ್ರು ಏನ್ ಡಿಸಿಷನ್ ತಗೋತಾರೆ ತಗೊಳ್ಳಿ, ತಗೊಂಡ್ ಆದ ಬಳಿಕ ನಾವು ಮುಂದಿನ ಕ್ರಮ ತಗೊಳ್ಳೋಣ ಅಂತ ಅವ್ರು ಹೇಳಿದಾರೆ.
ದಯಮಾಡಿ ನಮ್ಮ ತಹಶೀಲ್ದಾರ್ ಸಾಹೇಬರು ಹೇಳಿದ್ರ, ಆದ್ರ ಇಲ್ಲೂ ನಿರಂತರ ನಮ್ಮದ 5ನೇ ದಿವಸಕ್ಕೆ ಕಾಲಿಡುವಂತ ಸ್ಥಿತಿ ಬಂತು. ಅದು ರಾತ್ರಿ ಮಳೆ ಆದ್ರೂ ನಾವು ಇಲ್ಲೇ ಕುಂಡ್ರಾಕತ್ತೀವಿ. ಬರೀ ಗುರ್ಲಾಪುರ್ ಕರಾಸಿನಾಗ ಅಟ್ಟ ರೈತರು ಕುಂತಿಲ್ಲ, ಸವದತ್ತಿ ತಾಲೂಕ, ಬೈಲಹೊಂಗಲ ತಾಲೂಕ, ಕಿತ್ತೂರ, ರಾಮದುರ್ಗ ತಾಲೂಕದ ರೈತರು ಇಲ್ಲಿ ಕುಂತಿದಾರು. DC ಅವ್ರಿಗೇನ ಬರೀ ಗುರ್ಲಾಪುರ ಒಂದ ಕಣ್ಣಾಗತ್ತೆ ಅಂತ ಹೇಳ್ತಾರೆ, ಬರೀ ಅದನ್ನ ಒಂದ ನೋಡಿದಾರ ಸಾಹೇಬ್ರ. ಬೈಲಹೊಂಗಲ ತಾಲೂಕು ಇದ್ರ ವ್ಯಾಪ್ತಿ ಒಳಗೆ ಬರುವಂತ 4 ತಾಲೂಕದ ರೈತರು ಇಲ್ಲಿ ಕುಂತಿದಾರ ಅನ್ನುವಂಥದ್ದು ಒಂದು ಸಂದೇಶ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಆದೇಶ ಮಾಡುವಂತ ಹಕ್ಕ ಜಿಲ್ಲಾಧಿಕಾರಿಗಳಿಗೆ ನಮ್ಮ ತಾಲೂಕದಾಗ ಅನಿರ್ದಿಷ್ಟ ಅವಧಿ ಹೋರಾಟ ಬೈಲಹೊಂಗಲ ಕುಂತಾರ ಅಂತ ಮಾಹಿತಿ ಕಳಿಸುವಂತ ಜಿಲ್ಲಾಧಿಕಾರಿಗೆ ತಮಗೈತಿ. ಅದಕ್ಕ ಜಿಲ್ಲಾಧಿಕಾರಿಗಳು ಈ ಕಡೆ ಮಖ ಮಾಡಿದಾರೋ ಗೊತ್ತಿಲ್ಲ, ಇಲ್ಲಿ ಹೋರಾಟ ನಡೆದತ್ತೆ ಇಲ್ಲೋ ಗೊತ್ತಿಲ್ಲ, ಒಂದು ಅವ್ರದ್ದು ಸ್ಟೇಟ್ಮೆಂಟ್ ಇಲ್ಲ.
ಕಾರಣಕ್ಕೂ ಸರ್ಕಾರ ಒಂದ್ ಮಿನಿಟ್, ಒಂದ್ ಮಿನಿಟ್, ದಯವಿಟ್ಟು ಆಕ್ರೋಶಕ್ಕೆ ಯಾರು ಬಲಿ ಆಗ್ಬೇಡ್ರಿ. ಯಾಕಂದ್ರೆ ತಹಸೀಲ್ದಾರ್ ಬಂದು ಹೇರಿ ಸಾಹೇಬ್ರು ಏನು ಕಬ್ಬಿನ ಬಿಲ್ ಕೊಡೋರು ಇವ್ರೇನಲ್ಲ, AC ಅವ್ರು ಹೇಳು ಇವ್ರೇನ್ ಕಬ್ಬಿನ ಬಿಲ್ ಕೊಡೋರಲ್ಲ, ಜಿಲ್ಲಾಧಿಕಾರಿಗಳು ಏನು ಕೊಡಕ್ಕಿಲ್ಲ. ಇಲ್ಲೇ ಇದ್ದು ಬಂದಲ್ಲಿ ಯಾಕೆ ಅನ್ನೋ ಕಟ್ಟ ನಮಗೆ ಇಲ್ಲಿ ಒಂದು ಸಂಘಟನೆ ಒಂದು ಇದಾಗೈತಿ. ಸಾಯಂಕಾಲ ಒಳಗೆ AC ಸಾಹೇಬ್ರು ಯಾವುದೇ ಮೀಟಿಂಗ್ ಮುಗಿಸಿದ್ರು ಬಂದು ಈ ವೇದಿಕೆಗೆ ಬಂದ ನಮ್ಗೆ ಇಲ್ಲಿ ಏನೈತೆ ಸರ್ಕಾರ ಮಾಹಿತಿಯನ್ನು ಕೊಟ್ಟು ಹೋಗ್ಲಿ. ಕೊಡದಿದ್ರೆ AC office ಅಷ್ಟೇ ಅಲ್ಲ, ಬೈಲಹೊಂಗಲದಲ್ಲಿ ಇರ್ತಕ್ಕಂಥ ಎಲ್ಲ ನಾವು ಸಾಯಂಕಾಲ ಕುಂತ್ಕೊಂಡೆ, ಡಿಕ್ಲೇರ್ ಅಲ್ಲ, ಸಾಯಂಕಾಲ ಇವತ್ತು ಎಲ್ಲ ಕುಂತ್ಕೊಂಡ ಮೀಟಿಂಗ್ ಮಾಡಿಕೊಂಡ ಮುಂದುವರೆದು ನಾವು ಏನ್ ಕಾರ್ಯಕ್ರಮ ಮಾಡಬೇಕು ಅದನ್ನ ನಾವು ಎಲ್ಲರೂ ಕೈಯಾಗಿ ತಗೊಂಡಿವಿ ಅಂದ್ರೆ ಯಾವುದೇ ಆಫೀಸ್ಗಳು ಉಳಿಯಂಗಿಲ್ಲ, ಎಲ್ಲವನ್ನೂ ಕೀಲಿ ಹಾಕುವಂತ ಪರಿಸ್ಥಿತಿ ಬರ್ತೈತಿ. ಅಹಿತಕರ ಘಟನೆಗಳು ಏನಾರ ಆದ್ರೆ ನೀವು ಹೇಳಿದ್ರಿ ಶಾಂತ ರೀತಿಯಿಂದ ನಾವು ಹೊಂಟಿದೆವು. ಇದು ಶಾಂತ ರೀತಿಯಿಂದ ಕೈ ಮೀರ್ತಂತ ತಿಳ್ಕೊರೆ ಯಾರ ಮಾತು ಯಾರು ಕೇಳಂಗಿಲ್ಲ. ರೋಡಿಗೆ ಹೋಗ್ತೀವಿ ಎಲ್ಲ ಹದ ತಪ್ಪಿರ್ತದೆ. ಆ ಕಾರಣಕ್ಕಾಗಿ ನೀವು ಸಂಬಂಧಪಟ್ಟ ನಿಮ್ಮ ಮೇಲಾಧಿಕಾರಿಗಳು ತಿಳಿಸ್ರಿ, ಸಾಯಂಕಾಲ ಒಳಗೆ ಬರ್ಲಿಕ್ಕೆ ವ್ಯವಸ್ಥೆ ಮಾಡ್ರಿ. ಬರದಿದ್ರ ನಾಳೆ ಏನ ಆಫೀಸ್ ಒಳಗೆ ಯಾವುದೇ ಕೀಲಿ ಹಾಕಿದ್ರು ಯಾರ ಕೈಯಾಗ ಯಾರು ಉಳಿಯುವಂತ ಪರಿಸ್ಥಿತಿ ಆಗದೆ. ಇಲ್ಲಿ ತನಕ ಏನು ಶಾಂತತೆ ಅಲ್ಲ, ಇದೇ ಶಾಂತತೆ ಹೋಗ್ಲಿಕ್ಕೆ ನೀವು ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಮುಖ್ಯಮಂತ್ರಿ ಅವರು ಏನು ತೀರ್ಮಾನ ತಗೋತಾರ ನೋಡು ಸಂಜೆ ತನಕ. ಆಮ್ಯಾಗ ನಮ್ಗೆ ವೇದಿಕೆಯಲ್ಲಿ ಎಲ್ಲ ಹಿರಿಯರ್ದಾರು, ಹಿರಿಯರು ಏನ್ ನಿರ್ಧಾರ ಮಾಡ್ತಾರಲ್ಲ ಅದ್ರ ಪ್ರಕಾರ ನಾವೆಲ್ಲ ಹೋಗ್ತೇವ.